ಈ ವಿಡಿಯೋಲಿ politicians ಇದ್ದಾರೆ ಇಬ್ಬರು. ಇಬ್ಬರು ಏನು ಮಾತಾಡ್ತಾರೆ ದರ್ಶನ್ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಮೊದಲನೆಯವರು ಇವರು MLA Harish ಗೌಡ್ರು ಅಂತ ನೀವು ನೋಡ್ತಾ ಇದ್ದೀರಾ. ದರ್ಶನ್ ಅವರ ಅಭಿಮಾನಿಗಳು ಪೋಸ್ಟರ್ಸ್ನ ತೊಗೊಂಡೋಗಿದ್ದಾರೆ, ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮಾತಾಡ್ತಾರೆ, ಬನ್ನಿ ಅದೇನು ಅಂತ ತಿಳ್ಕೊಳ್ಳೋಣ.
ಡಿಸೆಂಬರ್ 11ನೇ ತಾರೀಕು ರಾಜ್ಯಾದ್ಯಂತ ದೇಶಾದ್ಯಂತ ರಿಲೀಸ್ ಆಯ್ತೈತೆ. ದರ್ಶನ್ ಅಭಿಮಾನಿಗಳು ಎಲ್ಲರೂ ಹೋಗಿ ಅವ್ರ ಚಿತ್ರವನ್ನು ವೀಕ್ಷಣೆ ಮಾಡಬೇಕು ಮತ್ತು ದರ್ಶನ್ ಅವರಿಗೆ ಪ್ರೋತ್ಸಾಹವನ್ನು ಕೊಡಬೇಕು. ಈ ಫಿಲಮು ಸಕ್ಸಸ್ ಆಗಬೇಕು ಅಂತ ಅಂದ್ಬಿಟ್ಟು ನಾನು ಆ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ. ದರ್ಶನ್ ಅವ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಈಗ ನೋಡ್ತಾ ಇದ್ದೀರಲ್ಲ, ಇವ್ರು ಬಂದು ಮೈಸೂರು ಚಾಮರಾಜ ಕ್ಷೇತ್ರದ ಮಾಜಿ ಶಾಸಕರಾದಂಥ ನಾಗೇಂದ್ರ ಅವರು. ಇವರ ಬಳಿ ಹೋಗಿ ದರ್ಶನ್ ಅವರ ಅಭಿಮಾನಿಗಳು ದರ್ಶನ್ ಅವ್ರದ್ದು ಡೆವಿಲ್ ಪೋಸ್ಟರ್ನ ಬಿಡುಗಡೆ ಮಾಡಿಸ್ತಾರೆ. ಅದಾದಮೇಲೆ ಅವರು ಕೂಡ ಮಾತಾಡ್ತಾರೆ, ಬನ್ನಿ ಏನು ಹೇಳ್ತಾರೆ ತಿಳ್ಕೊಳ್ಳೋಣ.
ನಮ್ಮ ದರ್ಶನ್ ಅವರು ಚಿತ್ರ ಸಾಕಷ್ಟು ಒಳ್ಳೆಯ ಹೆಸರು ಮಾಡಿರ್ತಕ್ಕಂಥ ಡೆವಿಲ್ ಚಿತ್ರ ಆಗ್ತದೆ ಅಂತಕ್ಕಂಥ ನಂಬಿಕೆ ನಮಗಿದೆ. ಕರ್ನಾಟಕದ ಜನ ಡೆವಿಲ್ ಚಿತ್ರವನ್ನು ಒಪ್ಕೊಂತಾರೆ, ಒಳ್ಳೆಯ ಅಭಿನಯವನ್ನು ಸಹ ಇದೆ ಅಂತಕ್ಕಂಥದ್ದು ಈಗಾಗಲೇ ಕೇಳಿಬಂದಿದೆ. ಆ ಕಾರಣಕ್ಕೋಸ್ಕರ ಇವತ್ತು ಆ ಪೋಸ್ಟರ್ನು ಸಹ ನಾವೆಲ್ಲರೂ ಸಹ ಸೇರಿ ಒಟ್ಟಾಗಿ ಬಿಡುಗಡೆ ಮಾಡ್ತಾಯಿದ್ದೀವಿ. ಈ ಒಂದು ಡೆವಿಲ್ ಚಿತ್ರ ಕನ್ನಡದ ಚಲನಚಿತ್ರ ಯಶಸ್ವಿಯಾಗಿ ನಡೀಲಿ, 100 ದಿನ ಚಲನಚಿತ್ರ ಓಡಲಿ ಅಂತಕ್ಕಂಥ ಹಾರೈಕೆಯನ್ನು ಸಂದರ್ಭದಲ್ಲಿ ನಾನು ಇಚ್ಛೆಪಡ್ತೀನಿ. ಅದೇ ದೇವತೆ ಚಾಮುಂಡೇಶ್ವರಿ ಚಿತ್ರ ತಂಡಕ್ಕೆ ಒಳ್ಳೇದು ಮಾಡಲಿ. ಕನ್ನಡದ ಚಿತ್ರಗಳು ಅತ್ಯಂತ ಎತ್ತರಕ್ಕೆ ಬೆಳೆಯುವಂಥದ್ದಾಗಬೇಕು. ತೆಲುಗು, ತಮಿಳು, ಹಿಂದಿ ಮೂವಿಗಳಿಗೆ ಹೋಲಿಸಿದ್ರೆ ಕನ್ನಡ ಚಿತ್ರ ಇತ್ತೀಚಿನ ದಿನಗಳಲ್ಲಿ ಭಾಳ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಅದೇ ರೀತಿ ಡೆವಿಲ್ ಚಿತ್ರವನ್ನು ಸಹ 100 ದಿನ ಓಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಇಚ್ಛೆಪಡ್ತೀನಿ.